TET 2023ರಾಗ ಬಂದಂತ ಒಂದು ಪ್ರಶ್ನೆ ಇದು. ಏನಂದ್ರ, ಒಂದು ಆಯತ ಗಣದ ಗಣಫಲ ಒಂದು ಬೀಜೋಕ್ತಿ ರೂಪದಾಗ ಕೊಟ್ಟಾನ, ಅದರದ್ದು ಉದ್ದ ಕೊಟ್ಟಾನ. ನೀವು ಇನ್ನು ಉಳಿದ ಎರಡು ಆಯಾಮಗಳು ಯಾವುವು? ಉಳಿದ ಎರಡು ಆಯಾಮಗಳು ಅಂದ್ರ ಉದ್ದ, ಅಗಲ, ಎತ್ತರ ಇರ್ತದ. ಉದ್ದ ಕೊಟ್ಟನ, ಅಗಲ ಮತ್ತು ಎತ್ತರವನ್ನು ಕಂಡುಹಿಡಿಬೇಕು ನಾವು. ನಿಮ್ಗೆ ಗೊತ್ತಿರಲಿ, ಉದ್ದ ಇಂಟು ಅಗಲ ಇಂಟು ಎತ್ತರ, ಇದು ಆಯತದ ಗಣಫಲ ಆಗ್ತದೆ. ಹೌದಾ? ಅದಕ್ಕೆ ಏನ್ ಮಾಡ್ಬೇಕಂದ್ರ, ಈ ಉದ್ದ ಇದ್ದದ್ದು ಈ ಆಯತದ ಗಣಫಲಕ್ಕೆ ಹೋಗಿ ಭಾಗಾಕಾರ ಮಾಡ್ಕೋಬೇಕು. ಈ ಭಾಗಾಕಾರ ಮಾಡೋ ಪದ್ಧತಿಯನ್ನ ನಾ ಹೇಳ್ತೀನಿ ನೋಡ್ರಿ. 2 ಎಕ್ಸ್ ಕ್ಯೂಬ, 3 ಎಕ್ಸ್ ಸ್ಕ್ವೇರ, 3 ಎಕ್ಸ್ ಮೈನಸ್ 2 ಭಾಗಾಕಾರ ಮಾಡೋ ಪದ್ಧತಿಯನ್ನು ತಗೋದು. ಎದರಲ್ಲಿ? ಈ ಉದ್ದದಲ್ಲೇ ಭಾಗಿಸೋನು. ಉದ್ದ ಕೊಟ್ಟ ನಾವು ಎಕ್ಸ್ ಪ್ಲಸ್ 2. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂದ್ರ, ಮೊದಲನೇದೊಂದ ಟ್ಯಾಲಿ ಮಾಡ್ಕೋಬೇಕು ಯಾವಾಗಲೂ. ಏನ್ ಕಡಿಮೆ ಬೀಳ್ತದ? 2 ಎಕ್ಸ್ ಸ್ಕ್ವೇರ್ ಕಡಿಮೆ ಬೀಳ್ತದ. 2 ಎಕ್ಸ್ ಸ್ಕ್ವೇರ್, ಈ 2 ಎಕ್ಸ್ ಸ್ಕ್ವೇರ್ ಇಂಟು ಈ ಎಕ್ಸ್ ಪ್ಲಸ್ 2 ಮಾಡಬೇಕು. ಅಂದ್ರ 2 ಎಕ್ಸ್ ಕ್ಯೂಬ್ ಆಯ್ತು, ಪ್ಲಸ್ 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 2 ಎಕ್ಸ್ ಸ್ಕ್ವೇರ್ into 2 ಅಂದ್ರ 4 ಎಕ್ಸ್ ಸ್ಕ್ವೇರ್. ಮೈನಸ್ ಮೈನಸ್ ಇವೆರಡು ಕ್ಯಾನ್ಸಲ್ ಆದವು. ಒಂದು ಪ್ಲಸ್ ಅದ, ಒಂದು ಮೈನಸ್ ಅದ, ಕಳಿಬೇಕಿಲ್ಲಿ. ಮೈನಸ್ ಎಕ್ಸ್ ಸ್ಕ್ವೇರ್, ಇದನ್ನು ಕೆಳಗಡೆ ತಗೊಳ್ಳಿ, 3 ಎಕ್ಸ್. ಇದನ್ನ ಮತ್ತು ಇದನ್ನ ಅಷ್ಟೇ ಟ್ಯಾಲಿ ಮಾಡ್ಕೋಬಹುದು. ಕಡಿಮೆ ಏನ್ ಬಿದ್ದದ? ಮೈನಸ್ ಎಕ್ಸ್ ಕಡಿಮೆ ಬಿದ್ದದ, ಮೈನಸ್ ಎಕ್ಸ್ ತಗೋರಿ. Plus minus minus, x into x x square, minus plus minus, x into 2 2 x. ಇದು ಪ್ಲಸ್, ಇದು ಪ್ಲಸ್, ಇವೆರಡು ಕ್ಯಾನ್ಸಲ್. ಒಂದು ಪ್ಲಸ್ ಅದ, ಒಂದು ಮೈನಸ್ ಅದ. ಇಲ್ಲಿ 3 ಎಕ್ಸ್ ದಾಗ 2 ಎಕ್ಸ್ ತೆಗಿರಿ, ಮೈನಸ್ ಎಕ್ಸ್ ಉಳಿತು. ಈ ಎರಡನ್ನ ಕೆಳಗೆ ತಗೋರಿ. ಇಲ್ಲಿ ಪ್ಲಸ್ ಅದ, ಇಲ್ಲಿ ಎರಡು ಮೈನಸ್ ಅದ, ಅಂದ್ರೆ ಬರೀ ಮೈನಸ್ ಒಂದು ಸಾಕು ನನಗೆ. ಪ್ಲಸ್ ಮೈನಸ್ ಮೈನಸ್, ಒಂದು into x x, plus minus minus, ಎರಡು ಒಂದೇ ಎರಡು, ಪ್ಲಸ್ ಇದು ಪ್ಲಸ್, ಕ್ಯಾನ್ಸಲ್, 0. ನನಗೇನ್ ಬಂತಿದು? ಉದ್ದ ಮತ್ತು ಅಗಲ ಸೇರಿದ್ದು, ಉದ್ದ ಮತ್ತು ಉದ್ದದಲ್ಲೇ ಭಾಗ ಮಾಡಿದ್ರೆ ಉಳಿದದ್ದು ಯಾವುದು? ಅಗಲ ಮತ್ತು ಎತ್ತರ ಸಿಗ್ತದೆ. ಇದನ್ನ ಅಪವರ್ತನ ಮಾಡ್ಬೇಕು ನಾವು. ಏನು? 2 x square minus x minus 1. ಇದನ್ನ ಅಪವರ್ತನ ಮಾಡೋಕ್ ಹೋಗ್ಬೇಕಾದ್ರೆ ಎರಡು ಒಂದೇ ಎರಡು, ಗುಣಿಸಿದ್ರೆ ಎರಡು ಬರ್ಬೇಕು, ಕೂಡಿಸಿ ಅಥವಾ ಕಳೆದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ಒಂದಿರ್ತದೆ. 2 ಎಕ್ಸ್ ಸ್ಕ್ವೇರ್ ಇದು ಮೈನಸ್ ಎರಡು x plus x minus 1. ಅಂದ್ರ ಎರಡು ಎಕ್ಸ್ ದಾಗ ಒಂದು ಎಕ್ಸ್ ಒಂದು ಎಕ್ಸ್ ಉಳಿತು. ಇಲ್ಲಿ ಮೈನಸ್ ಒಂದು. ಇದ್ರೊಳಗೆ ಏನ್ ಕಾಮನ್ ಬರ್ತದ? ಎರಡು ಎಕ್ಸ್ ಕಾಮನ್ ತೆಗೀರಿ, ಎಕ್ಸ್ ಮೈನಸ್ ಒಂದು ಉಳಿತು. ಇಲ್ಲಿ ಪ್ಲಸ್ ಒನ್ ಕಾಮನ್ ತೆಗೀರಿ, ಉಳಿತೇನು? ಎಕ್ಸ್ ಮೈನಸ್ ಒಂದು. ಎರಡದ್ರ ಕಾಮನ್ ಇದ್ದದ್ದು ಎಕ್ಸ್ ಮೈನಸ್ ಒಂದು. ಇಲ್ಲಿ ಉಳಿತು ಎರಡು ಎಕ್ಸ್ ಪ್ಲಸ್ ಒಂದು. ಒಂದು ಉದ್ದ ಆಗಿರ್ತದ, ಸರಿ, ಒಂದು ಅಗಲ ಆಗಿರ್ತದ, ಇನ್ನೊಂದು ಎತ್ತರ ಆಗಿರ್ತದ. ಇದ್ರೊಳಗೆ ಯಾವ್ದು ಬರ್ತದ? ಒಂದೇದ ನೋಡಿ, ಎಕ್ಸ್ ಮೈನಸ್ ಒಂದು, ಎರಡು ಎಕ್ಸ್ ಪ್ಲಸ್ ಒಂದು. ಇದ್ರ ಉತ್ತರ ಏನು? ಒಂದೇ. ಅಂದ್ರ ಉದ್ದ, ಅಗಲ, ಎತ್ತರ ಮೂರು ಆಯಾಮಗಳು ಕೊಟ್ಟಾಗ, ಯಾವುದೇ ಉದ್ದರೆ ಅಗಲರೆ ಎತ್ತರ ಕೊಟ್ಟಾಗ ಈ ಪೂರ್ಣ ಸಮೀಕರಣಕ್ಕೆ ಭಾಗಾಕಾರ ಮಾಡ್ಕೊಂಡ್ರ ಉದ್ದ ಇತ್ತಂದ್ರೆ ಇದು ಬಂದದ್ದು ಏನಾಗಿರ್ತದ? ಭಾಗಲಬ್ಧ ಎತ್ತರ ಅಗಲ ಆಗಿರ್ತದ. ಇದರ ಅಪವರ್ತನಗಳನ್ನು ತೆಗೆದಾಗ ಏನ್ ಸಿಗ್ತದೆ ನಿಮ್ಗ? ಒಂದು ಅಗಲ ಇರ್ತದ, ಇನ್ನೊಂದು ಎತ್ತರ ಇರ್ತದೆ. ಅರ್ಥ ಆಯ್ತಾ? ಓಕೆ.